ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ. ಪ್ರತಿದಿನ ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆಯವರೆಗೆ. ಸ್ಥಳ: ಸಂತೆ ಮಾರುಕಟ್ಟೆಯ ಹತ್ತಿರ, ಬಸ್ ನಿಲ್ದಾಣದ ಹಳೆಯ ಕಟ್ಟಡದ ಮುಂಭಾಗ, ಕಾರಟಗಿ.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಇಂದು ಕಾರಟಗಿ ತಾಲೂಕಿನ ನಾಯಕ ಸಮಾಜದ ವತಿಯಿಂದ ಮುಂದಿನ ಅಕ್ಟೋಬರ್ ತಿಂಗಳು ನಡೆಯುವ ನಾಡದೊರೆ ಮದಕರಿ ಜಯಂತಿಯ ಅಂಗವಾಗಿ ರಾಷ್ಟ್ರೀಯ ಮಟ್ಟದ ಮದಕರಿ ಕಪ್ ಕಬಡ್ಡಿ ಪಂದ್ಯಾವಳಿಯ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಗದ್ದೆಪ್ಪ, ತಿಪ್ಪಣ್ಣ, ಶಿವರೆಡ್ಡಿ ವಕೀಲರು, ದೇವರಾಜ್ ಜೂರಟಗಿ, ಬೂದಿ ಪ್ರಭು, ಫಕೀರಪ್ಪ, ಪುರಸಭೆ ಸದಸ್ಯರು ಬಿ ಮಂಜುನಾಥ್ ನಾಯಕ್, ಸುರೇಶ್ ಬೆಳ್ಳಿಕಟ್ಟಿ, ವೀರೇಶ್ ಬನ್ನಿಕಟ್ಟಿ, ಕೇಶವ ವಕೀಲರು, ಮಂಜುನಾಥ್ ಬಿ, ಲಿಂಗೇಶ್ ಚಳ್ಳೂರು, ಹನುಮೇಶ್ ಗುರಿಕಾರ್, ಶೇಖರಪ್ಪ, ಬಸವರಾಜ್ ಹಾಗೂ ಸಮಾಜದ ಯುವಕರು ಉಪಸ್ಥಿತರಿದ್ದರು.
ಮದಕರಿ ನಾಯಕ ಯುವ ಯುವ ಬ್ರಿಗೇಡ್ ಅವರ ಮದಕರಿ ಕಪ್ ಪೋಸ್ಟರ್ಗಳನ್ನು ಇವತ್ತು ಬಿಡುಗಡೆ ಮೂ- ಮಾಡುವ ಮೂಲಕ ಎಲ್ಲ ಒಂದು ನಾಯಕರಿಗೆ ಒಂದು ಉತ್ಸಾಹ ಬರಲಿ. ನಾಯಕ ಯುವಕರು ಇಂಥ ಕ ಮಾದರಿಯ ಕ್ರ ಮಾದರಿಯ ಇವತ್ತು ಕಬಡ್ಡಿ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಇನ್ನಿತರ ಪಂದ್ಯಗಳನ್ನು ಆಯೋಜಿಸುವ ಮೂಲಕ ಇಡೀ ಒಂದು ವಾಲ್ಮೀಕಿ ಸಮಾಜವನ್ನು ಒಂದು ಮುನ್ನೆಲೆಗೆ ತರಬೇಕಂತಂತಂದು ಈ ರೀತಿ ಒಂದು ಯುವಕರಲ್ಲಿ ಒಂದು ಮೂಡಿ ಬರಲಿ. ಈ ರೀತಿ ಇವತ್ತು ನಾವು ನಾಡದೊರೆಗಳಾದಂಥ ಇವತ್ತು ಮದಕರಿ ನಾಯಕರಾಗಿರ್ಬೋದು, ಇವತ್ತು ಸುರಪುರ ನಾಯಕರು ಸ- ಕೂಡ ಕೇಳಿರ್ಬೋದು ನೀವು. ಸುರಪುರ ನಾಯಕರು ಇವತ್ತು ಹೈದರಾಬಾದ್ ನಿಜಾಮ್ ದಾಳಿ ಮಾಡ್ತಕ್ಕ ತಿರುಪತಿ ಮೇಲೆ ದಾಳಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ತಿರುಪತಿಯನ್ನು ಕಾಯ್ದಕ್ಕ ಕಾಯ್ದಂಥವ್ರು ಅಂತಂದರೆ ಹೈದರಾಬಾದ್ ಇವರು ಸುರಪುರ ನಾಯಕರು. ಇವತ್ತು ಮೊದಲನೇ ಪೂಜೆ ಇವತ್ತು ತಿರುಪತಿ ತಿಮ್ಮಪ್ಪನಿಗೆ ಮೊದಲನೇ ಪೂಜೆ ಪ್ರತಿದಿನ ಯಾರ್ದಪ್ಪ ಅಂತಂತಂದ್ರೆ ಸುರಪುರ ನಾಯಕರ ಒಂದು ಹೆಸರ ಮೇಲೆ ಇವತ್ತು ಪೂಜೆ ಆಗುತ್ತೆ. ಅಂಥ ಒಂದು ವೀರ ಮದಕರಿ ನಾಯಕರು ಅಂತಂತಂದರೆ ಅಷ್ಟೊಂದು ಶ್ರೇಷ್ಠರು. ಇವತ್ತು ಎಲ್ಲ ಸಮಾಜದವರು ಇವತ್ತು ನಮ್ಮನ್ನು ಉಪಯೋಗ ಮಾಡಿಕೊಳ್ತಾರೆ, ಆದರೆ ನಮ್ಮನ್ನೇ ಒಂದು ಹಿಂದಕ್ಕೆ ನೂಕಿ ಒಂದು ಮುನ್ನೆಲೆಗೆ ಬರ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇಲ್ಲ. ಇದಕ್ಕೆ ನಾವೆಲ್ಲರೂ ಒಂದು ಉತ್ತಮ ಸಂಘಟನೆ ಮಾಡಿಕೊಂಡು ಇನ್ನು ಮುಂದಾದರೂ ನಾವು ಒಂದು ಬುದ್ಧಿ ಕಳೆದುಕೊಂಡು ನಮ್ಮ ಒಂದು ಸಮಾಜವನ್ನು ಒಂದು ಉನ್ನತ ಮಟ್ಟಕ್ಕೆ ಒಯ್ಯೋಣ, ಯುವಕರಲ್ಲಿ ಒಂದು ಉತ್ಸಾಹ ಮೂಡಿಸೋಣ ಅಂತ ಹೇಳಿ ಈ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.
ವೀರ ಮದಕರಿ ನಾಯಕ ಯುವ ಬ್ರಿಗೇಡ್ ಬೆ- ಬೆಂಗಳೂರು ವತಿಯಿಂದ ಆ, ಮದಕರಿ ಕಪ್ಪು ಆ, ಪ್ರಯುಕ್ತ, ಮದಕರಿ ನಾಯಕ ಜಯಂತಿ ಪ್ರಯುಕ್ತ ಆ, ಕಬಡ್ಡಿ ಪಂದ್ಯಾವಳಿ ಆಯೋಜ ಆಯೋಜಿಸಿದ್ದಾರೆ ಚ- ಬೆಂಗಳೂರಿನಲ್ಲಿ ಚಾಮರಾಜಪೇಟೆ ಐದು ಹತ್ತನೇ ತಿಂಗಳ ಆ, ಮತ್ತು ಆರು ಹತ್ತು ಇಪ್ಪತ್ನಾಲ್ಕರಂದು ಭಾನುವಾರರಂದು. ಆ, ಸ್ಥಳ ರಾಜೀವ್ ಗಾಂಧಿ ಆ, ಕ್ಲಬ್, ಚಾಮರಾಜಪೇಟೆ, ಬೆಂಗಳೂರಲ್ಲಿ ನಡೆಯ ನಡೆಯುತ್ತಿದೆ. ಆದ ಕಾರಣ ಎಲ್ಲ ಸಮಾಜದವರು ಆ, ಭಾಗವಹಿಸ್ಬೇಕಂತಂದು, ಕಾರ- ಕಾ- ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ. ಪ್ರತಿದಿನ ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆಯವರೆಗೆ. ಸ್ಥಳ: ಸಂತೆ ಮಾರುಕಟ್ಟೆಯ ಹತ್ತಿರ, ಬಸ್ ನಿಲ್ದಾಣದ ಹಳೆಯ ಕಟ್ಟಡದ ಮುಂಭಾಗ, ಕಾರಟಗಿ.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.